ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಕಾಲ್ಸ್ ಪ್ರೊವೈಡ್ ಮಾಡೋದಾಗಲಿ, ಇಲ್ಲ ನೀವು ಇಲ್ಲಿಂದ ಬೈ ಮಾಡಿದರೆ ರಾಕೆಟ್ ಜಾಕ್ಪಾಟ್ ಆಗುತ್ತೆ ಅನ್ನೋದಾಗಲಿ, ಅದು ಯಾವುದೂ ನಾನು ಗೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಇವತ್ತಿಂದು ಫ್ರೆಶ್ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಮಾರ್ಕೆಟಲ್ಲಿ ನಿಮಗೆ ಪ್ರೈಸ್ ಆ್ಯಕ್ಷನ್ಸ್ ಕೂಡ ಅರ್ಥ ಆಗಲ್ಲ, ಆ್ಯಂಡ್ ಮಾರ್ಕೆಟಲ್ಲಿ ಎಲ್ಲಿ ಸಪೋರ್ಟ್ಸ್ ಇದಾವೆ, ಎಲ್ಲಿ ರೆಸಿಸ್ಟೆನ್ಸ್ ಅನ್ನೋದು ಕೂಡ ಅರ್ಥ ಆಗಲ್ಲ. ಸೊ ಇವತ್ತು ಸಿಂಪಲ್ ಆ್ಯಂಡ್ ಈಸಿ ಟ್ರೇಡ್. ತುಂಬ ಮೆಸೇಜಸ್ ನಾನು ನೋಡಿದೆ, students same mindset same capture ಮಾಡಿದ್ದಾರೆ. ಸೊ ನಾನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಒಂದು ಫ್ರೈಡೇ ಮತ್ತು ಡಿಸೆಂಬರ್ ಎಂಡ್ ಇರೋದ್ರಿಂದ ಲಿಕ್ವಿಡಿಟಿ ಸ್ವಲ್ಪ ಸ್ಲೋ ಇದೆ ಮಾರ್ಕೆಟಲ್ಲಿ. ಹಾಗಾಗಿನೇ ನಾನು ಕೂಡ ವೆಯ್ಟ್ ಮಾಡಿನೇ ಟ್ರೇಡ್ ಮಾಡಿದೆ. ನಿನ್ನೆ ಕ್ಲಿಯರ್ ಕಟ್ಟಾಗಿ ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದೆ, ಸೇಮ್ ಅದೇ ಥರ ಪ್ರೈಸ್ ಆ್ಯಕ್ಷನು. ಬಿಫೋರ್ ಅದಕ್ಕಿಂತ ಮುಂಚೆ ಹೇಳಿದಾರೆ ಪ್ರಾಫಿಟ್ ಆರ್ ಲಾಸು ಆಲ್ಮೋಸ್ಟು ನಿನ್ನೆದು ಏನು ಲಾಸ್ ಆಗಿತ್ತು ಅದನ್ನು ಕಂಪ್ಲೀಟ್ ಕವರ್ ಮಾಡಿದ್ದೀನಿ. ಆ ಸೇಮ್ 16,000 ಪ್ರಾಫಿಟ್ ಆಗಿದೆ ಇವತ್ತು. Happy done for the day. Friday ಆದ್ದರಿಂದ ಹೆಚ್ಚಿಗೆ ರಿಸ್ಕ್ ತೊಗೊಳ್ಳಲ್ಲ. ಒಂದು ಏನು ರೀಸನ್ ಬಿಹೈಂಡ್ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಡಿಸೆಂಬರ್ ಆಗಿರೋದ್ರಿಂದ ಲಿಕ್ವಿಡಿಟಿ ಕಡಿಮೆ ಇದೆ ಮಾರ್ಕೆಟಲ್ಲಿ ಅಂತ. ಸೊ ಇದು ಸಿಂಪಲ್ ಆ್ಯಂಡ್ ಈಸಿ ಟ್ರೇಡು. ನಿನ್ನೆ ಸ್ಟೂಡೆಂಟ್ಸ್ ಕೂಡ ಗೈಡ್ ಮಾಡಿದೆ, ಸೇಮ್ ಕಾನ್ಸೆಪ್ಟ್ ನಿಮಗೂ ಕೂಡ ಅದನ್ನು ಕೂಡ ಗೈಡ್ ಮಾಡ್ತೀನಿ ನೋಡಿ. ಮಾರ್ಕೆಟಲ್ಲಿ ನಿನ್ನೆ ಆಲ್ಮೋಸ್ಟ್ 3 ಟಚಸಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ತೊಗೊಂಡಿತ್ತು. ಸೊ ಇವತ್ತು ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಅಪ್ಸೈಡ್ ಹೋಗುತ್ತೆ ಅನ್ನೋದು ಒಂದು ಈಸಿ ಟ್ರೇಡ್ ಇತ್ತು. ಸೊ ಹಾಗಾಗಿನೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, wait for the price action, let's price action ಹೇಗಾಗುತ್ತೆ ಆ ಥರ ಅದ್ರ ಮೇಲೆ ನಾವು ಟ್ರೇಡ್ನ ತೊಗೊಳ್ಳೋಣ ಅಂತ. ಸೊ ಅದೇ ಥರನೇ ನಾನು ಕೂಡ ಎಕ್ಸಾಕ್ಟ್ಲಿ ಮಾರ್ಕೆಟ್ ಒಂದು ಅಪ್ಸೈಡ್ ಮೂವ್ನ ಕೊಡ್ತು. This is the first pull back, then exact breakout level. This breakout level ನಾನು ಟುಕ್ ಅ ಟ್ರೇಡ್. ನಾನು ಆಲ್ಮೋಸ್ಟ್ ಇಲ್ಲಿಗೆ ಬರೋ ಅಷ್ಟರಲ್ಲಿ I captured 16 points, 20 points ತೋರಿಸ್ತಿತ್ತು, but ನಾನು ಬುಕ್ ಮಾಡೋ ಅಷ್ಟರಲ್ಲಿ 16 ಪಾಯಿಂಟ್ಸಿಗೆ ಬಂತದು. That's okay, no problem. So ಅದಾದಮೇಲೆ ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ. ಟ್ರೇಡ್ ಮಾಡಿದರೆ ಅದನ್ನು ಡಬಲ್ ಮಾಡ್ಬೋದಿತ್ತಿಲ್ಲ ಅಂತಲ್ಲ, but Friday why I should take risk. ಮತ್ತು ಮಂಡೇ ಇದ್ದೇ ಇದೆ, 2 days weekends holiday ಇರುತ್ತೆ. ಸೊ ಹಾಗಾಗಿನೇ don't take too much risk ಅಂತ. ಹಾಗಾಗಿನೇ ಸೊ ನೀವು ಕೂಡ ಅಷ್ಟೇ ಕಲಿಯೋ ಕಡೆ ಫೋಕಸ್ ಮಾಡಿ, ಈಸಿ ಆಗುತ್ತೆ. Simple price action, simple thing. ನಿನ್ನೆ ಸ್ಟೂಡೆಂಟ್ಸಿಗೆ ಕೂಡ ಅದನ್ನು ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ if it is breaks this level, ಡೆಫಿನೆಟಾಗಿ ಈ ಲೆವೆಲ್ನ ಬ್ರೇಕ್ ಆದರೆ ಮಾರ್ಕೆಟಲ್ಲಿ ಒಂದು ಫಾಸ್ಟ್ ಅಪ್ ಮೂವ್ ಸಿಗುತ್ತೆ. ರೀಸನ್ ಬಿಹೈಂಡ್ ಕೂಡ ಅಷ್ಟೇ, ಮಾರ್ಕೆಟ್ 3 ಡೇಸಿಂದ ಅಪ್ಪರ್ ಸೈಡ್ ಹೋಲ್ಡ್ ಮಾಡ್ತಿದೆ, ಬಟ್ ಡೌನ್ ಸೈಡ್ನು ಬ್ರೇಕ್ ಮಾಡೋಕ್ಕಾಗ್ತಿಲ್ಲ, ಅಪ್ ಸೈಡು ಬ್ರೇಕ್ ಮಾಡೋಕ್ಕಾಗ್ತಿಲ್ಲ ಅಂತ. ಸೊ ಹಾಗಾಗಿನೇ ಮಾರ್ಕೆಟ್ ಇವತ್ತು ಒಂದು ಸೈಡ್ ಬ್ರೇಕ್ ಮಾಡಿದೆ. ಸೊ ಬ್ರೇಕ್ ಮಾಡಿದ್ರಿಂದಲೇ easy and like a very simple trade ಅಂತಲೇ ಹೇಳ್ಬೋದು. ನೀವು ಕೂಡ ಇದನ್ನು ಏನು ರಾಕೆಟ್ ಸೈನ್ಸ್ ಅಲ್ಲ ಇದು, ನೀವು ಕಲ್ತ್ರೆ ಈಸಿ ಆಗುತ್ತೆ. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ these things are very easy and simple. So ನಾನು ಈ ಲಾಜಿಕ್ನ ಹೇಳ್ಬೇಕಾದ್ರೆ ನಿಮಗೆ ತುಂಬ ಸಲ ಹೇಳಿದ್ದೀನಿ, ನೀವು ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡು ಟ್ರೇಡ್ ಮಾಡಿ, ಪ್ರೀಮಿಯಂ ಚಾರ್ಟ್ ನೋಡಿಕೊಂಡು ಮತ್ತು ಈಚ್ ಸ್ಟಾಕ್ಸ್ ಚಾರ್ಟ್ ನೋಡಿಕೊಂಡು ಇಷ್ಟೆಲ್ಲ ನೋಡಿಕೊಂಡು ನೀವು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ತೀರಾ ಅಂದರೆ ಅದಂತೂ ದಯವಿಟ್ಟು ಕಂಪ್ಲೀಟ್ಲಿ ರಾಂಗು, ಇಂಪಾಸಿಬಲ್ ಅದು. Because and one more thing, many indicators, 4-5 indicator ಹಾಕೊಂಡು ಕೂಡ ನೀವು ಟ್ರೇಡ್ ಎಕ್ಸಿಕ್ಯೂಟ್ ಮಾಡ್ತೀನಿ ಅಂದರೆ ನಿಮ್ಮ ಕೈಲಿ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡ್ಲಿಕ್ಕೆ ಬಿಡೋದಿಲ್ಲ ಅದು. ಇಷ್ಟೂ ನೋಡಿ ನಾನು ಪರ್ಫೆಕ್ಟ್ ಟ್ರೇಡ್ ಮಾಡ್ತೀನಿ ಅಂದರೆ ತುಂಬಾ ಸುಳ್ಳು. ಸೊ ಸಿಂಪಲ್ ಲಾಜಿಕ್ಸ್ಗಳನ್ನ, ಮೈಂಡ್ ಸೆಟ್ಗಳನ್ನ ಯೂಸ್ ಮಾಡಿದ್ರೂ ಕೂಡ ಟ್ರೇಡ್ ಮಾಡ್ಬೋದು. ಸೊ ನಾನು ಇಲ್ಲಿ ಯೂಸ್ ಮಾಡಿದ್ದು ಒಂದೇ ಒಂದು ಮೈಂಡ್ ಸೆಟ್ ಅಷ್ಟೇ. ಮಾರ್ಕೆಟ್ 3 ಡೇಸಿಂದ ಹೈಯರ್ ಲೆವೆಲ್ ಹೋಲ್ಡ್ ಮಾಡ್ತಿದ್ದೆ. ನಿನ್ನೆ ಕೂಡ ನಿನ್ನೆನೇ ಬ್ರೇಕ್ಔಟ್ ಆಗುತ್ತೆ ಅಂತ ತೊಗೊಂಡೆ, ನಿನ್ನೆ ಲಾಸ್ ಆಗಿತ್ತು, ಇವತ್ತು ಅದು ಬ್ರೇಕ್ಔಟ್ ಆಯಿತು, ಹಾಗಾಗಿ ಪ್ರಾಫಿಟ್ ಆಗಿದೆ. That's it. So that is like ನಿಮಗೆ ನಾಲೆಡ್ಜ್ ಅನ್ನೋದು ಅದಕ್ಕೇ, experience and knowledge makes man perfect ಅನ್ನೋಂಗೆ. So ಇದು ಕೂಡ ಅಷ್ಟೇ, ಕಲೀರಿ.
ಕಲ್ತ್ರೆ ಈಸಿ ಆಗುತ್ತೆ. ನಿಮ್ಮದೇ ಆದಂಥ ಒಂದು ಸರ್ಕಲಿಂದ ಹೊರಗಡೆ ಬನ್ನಿ, ಡೆಫಿನೆಟಾಗಿ ನಿಮಗೂ ಕೂಡ ಲೈಕ್ ಮಾರ್ಕೆಟಲ್ಲಿ ನೇಚರ್ ಅರ್ಥ ಆಗುತ್ತೆ. So always follow one or two persons in YouTube. So ಅವ್ರು ಅವ್ರ ಪ್ರೈಸ್ ಆ್ಯಕ್ಷನ್ಸ್ ಬಗ್ಗೆ ಏನು ಗೈಡ್ ಮಾಡ್ತಾರೆ ಅಂತ ಡೆಫಿನೆಟಾಗಿ ಈಸಿ ಆಗುತ್ತೆ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಇದು ಸಿಂಪಲ್ ಫಿಬೋನಾಶಿ ಟ್ರೇಡಿಂಗ್ ನಾನು ಕೂಡ ಯೂಸ್ ಮಾಡ್ತಿರೋದು. ತುಂಬ ಸಿಂಪಲ್ ಮಾಡ್ಕೊಂಡು ನೀವಾಗಂತೂ ಪ್ರೈಸ್ ಆ್ಯಕ್ಷನ್ ವಿತ್ ಫಿಬೋ ತುಂಬ ನೀಟಾಗಿ ವರ್ಕ್ ಆಗ್ತಿದೆ. ಆ್ಯಂಡ್ it's like ಒಂದು ಕಾನ್ಸೆಪ್ಟ್, ಒಂದು ಥಿಂಗ್. ಈಗ ನಿನ್ನೆ ನನಗೆ ಲಾಸ್ ಆಯಿತು ಅಂತ should I change the concept? No. Should I change the mindset? No. Because it's a market, it's a probability business. ಬಿಸ್ನೆಸ್ನ ಮಾಡ್ತೀರಿ ಅಂದಾಗ ನೀವು have to ready for accepted truth. Loss ಆದರೂ ನಂದೇ, ಪ್ರಾಫಿಟ್ ಆದರೂ ನಂದೇ, ಯಾರೇ ಏನೇ ಅಂದ್ರೂ ಅದನ್ನು ನಾನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಬೇಕು. That is their dareness of the business. So ನೀವು ಅದೇ ಥರನೇ ಕಲ್ತ್ರೇ ಈಸಿ ಆಗುತ್ತೆ. ಸೊ ಇವತ್ತಿನ ಕ್ಲಾಸ್ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲಿಬೋದು. ಸೊ ವೀಕೆಂಡ್ ಕೂಡ ಇದೆ. ಸೊ ನೆಕ್ಸ್ಟ್ ಕ್ಲಾಸ್ ಯಾವಾಗ ಹಾಕ್ತೀನಿ ಅಂತ ನಾನು ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ. So simple price action, simple thing. ಮತ್ತೆ ಟ್ರೇಡ್ ಮಾಡಿದ್ರು ಕೂಡ this was the candle I can capture very easily. ಈ ಕ್ಯಾಂಡಲ್ನ ಕ್ಯಾಪ್ಚರ್ ಮಾಡೋದೈತೆ. 20 ಪಾಯಿಂಟ್, ಒಂದು 10-15 ಪಾಯಿಂಟ್ ಆಯಿತು ಮೂವ್ ಆಗ್ತಿತ್ತು. ಫ್ರೈಡೇ ಅಲ್ಲ, ಸೊ ಫ್ರೈಡೇ ಸ್ವಲ್ಪ ಪ್ರೀಮಿಯಮ್ಸ್ ಅಷ್ಟು ಫಾಸ್ಟ್ ಮೂವ್ ಆಗೋದಿಲ್ಲ. ಯಾಕೆಂದರೆ ಬಿಗ್ ಪ್ಲೇಯರ್ಸ್ಗಳು 2 ಡೇಸ್ ಹಾಲಿಡೇಸ್ ಇರುತ್ತೆ, ಅವರು ತಲೆಗೆಡಿಸ್ಕೊಳ್ಳಲ್ಲ. ಮತ್ತು ಇನ್ನು ನೆಕ್ಸ್ಟ್ ವೀಕು ಅಷ್ಟೇ ಸ್ವಲ್ಪ ಸ್ಲೋ ಡೌನ್ ಇರುತ್ತೆ ಮಾರ್ಕೆಟು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಮಾರ್ಕೆಟ್ ಬ್ಯಾಕ್ ಟು ರೆಗ್ಯುಲರ್ ಆಗಬೇಕು, ನೋಡೋಣ. ನೆಕ್ಸ್ಟ್ ವೀಕಲ್ಲೂ ಸ್ವಲ್ಪ ಸ್ಲೋ ಡೌನ್ ಇರುತ್ತೆ ಅಂದ್ಕೊಂಡಿರೋದು. ರೀಸನ್ ಕೂಡ ಅಷ್ಟೇ, because ಏನು ನಿಮಗೆ US ಮಾರ್ಕೆಟಲ್ಲಿ ಹಾಲಿಡೇಸ್, ಕಂಟಿನ್ಯೂಸ್ ಹಾಲಿಡೇಸ್ ಇರೋದ್ರಿಂದ 2 ವೀಕ್ಸು, ಸೊ ನಿಮಗೆ ಕಂಪ್ಲೀಟ್ಲಿ ಸ್ಲೋನೆಸ್ ಇದ್ದೇ ಇರುತ್ತೆ. ಆ್ಯಂಡ್ ಮಾರ್ಕೆಟಲ್ಲಿ ಲೈಕ್ ಇವತ್ತು ನಾನು ನೋಡ್ದಂಗೆ ಕೆಲವೊಂದು ಮೆಸೇಜ್ಗಳನ್ನ ನೋಡಿದೆ, ಅವ್ರಿಗೆ ಕ್ಲಿಯರ್ ಮಾಡ್ತೀನಿ. ಸಿ, ಮನಮೋಹನ್ ಸಿಂಗ್ ಎಕ್ಸ್ಪೈರ್ ಆದರೆ ಮಾರ್ಕೆಟಿಗೆ ಏನು ಇಂಪ್ಯಾಕ್ಟ್ ಆಗೋಲ್ಲ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ that is ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋದು ಅಲ್ಲೇ ಜನಗಳು, ಓಕೆನಾ? ಸೊ ಮನಮೋಹನ್ ಸಿಂಗ್ is ಮಾಜಿ ಪ್ರಧಾನಿ, ಆಲ್ರೆಡಿ ಅವರು ಈ ಥಿಂಗ್ಸ್ಗಳೆಲ್ಲ ಮುಗ್ದೋಗಿದ್ದಾವೆ. ಸೊ ಹಾಗಾಗಿ that will not impact on negative, because ಇದು ಎಲೆಕ್ಷನ್ ರಿಸಲ್ಟ್ ಅಲ್ಲ, ಎಕ್ಸ್ಪೈರ್ ಆಗಿದ್ದಾರೆ ಅಷ್ಟೇ. ಅವ್ರು ಸತ್ತೇ ಹೋಗಿದ್ದಾರೆ ಅಂದರೆ ಅವರು ಇದಕ್ಕೆ ಮಾರ್ಕೆಟ್ಗೂ ನಾನು ಆ್ಯಕ್ಚುಲಿ ತುಂಬ ಮೆಸೇಜ್ಗಳು ನೋಡಿದೆ, ಸರ್ ಇವತ್ತು ನೆಗೆಟಿವ್ ನ್ಯೂಸ್ ಇದೆ ಅಂತ. ಸೊ ನೆಗೆಟಿವ್ ನ್ಯೂಸ್ ನಥಿಂಗ್, ಅದು ಯಾವುದು ನೆಗೆಟಿವ್ ನ್ಯೂಸ್ ಆಗೋದಿಲ್ಲ. Because market run ಆಗೋದು ಬಂದು ಬಿಗ್ ಪ್ಲೇಯರ್ ಮೈಂಡ್ ಸೆಟ್ ಮೇಲೆ ಹೊರತು not by Manmohan Singh or not by some other person. So market run ಆಗೋದಕ್ಕೇ ಕೆಲವೊಂದು ಸೆಂಟಿಮೆಂಟ್ ಲಾಜಿಕ್ಸ್ ಇರುತ್ತೆ ಅದ್ರ ಮೇಲೆ. ಸೊ ಈಗ ಮೊನ್ನೆ GST issue ಇದಾದಾಗ ನಿಮಗೆ ಆಟೋ ಸೆಕ್ಟರ್ಗಳಲ್ಲಿ ಏನಕ್ಕೆ ಇಂಪ್ಯಾಕ್ಟ್ ಆಯಿತು? Because they have to pay money. ಎಲ್ಲರೂ ಪೇ ಮನಿ, ದುಡ್ಡ ಪೇ ಮಾಡಬೇಕು ಅಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಮನಮೋಹನ್ ಸಿಂಗ್ ಎಕ್ಸ್ಪೈರ್ ಆಗಿದ್ದಾರೆ ಅಂದರೆ ಅದು ಮಾರ್ಕೆಟಲ್ಲಿ ಹೆಂಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ? So that is the logic, ಅರ್ಥ ಮಾಡ್ಕೊಳ್ಳಿ. ಸೊ ಲಾಜಿಕ್ಸಿಂದಲೇ ಮಾರ್ಕೆಟ್ ರನ್ ಆಗೋದಿಲ್ಲ. It's a simple easy way of funda. So ನಾನು ಕೂಡ ಇವಾಗ ಫಿಬೋ ವಿತ್ ಪ್ರೈಸ್ ಆಕ್ಷನ್ ಕಲಿಸ್ತಾ ಇರೋದು. ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. And moreover like Bank Nifty ನಿನ್ನೆ ಅಂತೂ ಆ್ಯಕ್ಚುಲಿ ನಿನ್ನೆ ನಾನು ಸ್ಟೂಡೆಂಟ್ಸು ಕೂಡ ಹೇಳ್ತಿದ್ದೆ, the manipulation ನಿನ್ನೆ ಏನು ಆಪ್ಷನ್ ಬೈಯರ್ಸ್ಗಳನ್ನ ಇಲ್ಲಿ ಟ್ರ್ಯಾಪ್ ಮಾಡಿದರು, ಒಂದು ಎರಡೇ ಕ್ಯಾಂಡಲಲ್ಲಿ ಆಪ್ಷನ್ ಸೆಲ್ಲರ್ಸ್ನ ಕೂಡ ಟ್ರ್ಯಾಪ್ ಮಾಡಿದರು. ನಿನ್ನೆ 10 ಫ್ರೀ ಪ್ರೀಮಿಯಮ್ಮು 100 ಟಚ್ ಆಗಿ ರಿಟರ್ನ್ ಬ್ಯಾಕ್ ಟು ಅಗೇನ್ 10, ಓಕೆನಾ? So it means option seller ಇಲ್ಲಿ ಎಲ್ಲಾದರೂ ಪ್ರಾಫಿಟ್ ಬುಕ್ ಮಾಡಿರಲಿಲ್ಲ ಅಂದರೆ ನಿನ್ನೆ ಅವನು ಡೆಫಿನೆಟಾಗಿ ಅವ್ನು ಏನಾದರೂ ಸ್ಟಾಪ್ ಲಾಸ್ ಇಟ್ಟಿದ್ರೆ it hits his stop loss and come back to same level. So ಆ ಥರ ಮ್ಯಾನಿಪುಲೇಷನ್ ಆಗುತ್ತೆ. ಏನಕ್ಕೆ ಈ ಮ್ಯಾನಿಪುಲೇಷನ್ ಆಗುತ್ತೆ ಅಂದರೆ, ಮಾರ್ಕೆಟಲ್ಲಿ ಲಿಕ್ವಿಡಿಟಿ ಕಡಿಮೆ ಇದೆ. Because big ಪ್ಲೇಯರ್ಸ್ಗಳು ಸ್ವಲ್ಪ ರೆಸ್ಟು, ಲೀವು ಎಲ್ಲ ಇರೋದ್ರಿಂದ, ಸೊ ದೊಡ್ಡ ಅಮೌಂಟ್ ಹಾಕ್ಬಿಟ್ಟು ಹಿಂದೆ ಮುಂದೆ ಡ್ರ್ಯಾಗ್ ಮಾಡೋದು ತುಂಬ ಈಸಿ. ಅದನ್ನೇ ಮಾಡಿದ್ದು ನಿನ್ನೆ ಅವರು. ಸೊ ಯಾರೋ ಒಬ್ಬ ಪ್ಲೇಯರ್ ಬಂದ, ಇಮ್ಮಿಡಿಯೇಟಾಗಿ ದೊಡ್ಡ ಅಮೌಂಟ್ನ ಪುಷ್ ಮಾಡ್ದ ಯಾವುದೋ ಸ್ಟಾಕ್ಸಲ್ಲಿ, ಕೆಳಗಡೆಗೆ ಬಂತು, ಇಮಿಡಿಯೇಟಾಗಿ ಅವನು ಹಾಕಿದ್ದನ್ನು ಕಂಪ್ಲೀಟ್ ಅಮೌಂಟ್ ಎತ್ಕೊಂಡ. ಸೊ ಮತ್ತೆ back to market normal. But he made it profit within 5 minutes. ಈ ಒಂದು ದೊಡ್ಡ ಅಮೌಂಟ್ನ ಹಾಕ್ಬಿಟ್ಟು ಪ್ರಾಫಿಟ್ ಮಾಡ್ಕೊಂಡು ಎಕ್ಸಿಟ್ ಆಗೋದ. That is manipulation. Monthly ಎಕ್ಸ್ಪೈರಿಲಿ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಈಸಿ, because monthly expiry ಅನ್ನೋದು ಅದಕ್ಕೇ. ಮಂತ್ಲಿ ಎಕ್ಸ್ಪೈರಿಲಿ ಯಾವುದೇ ಥರದ ಪ್ರೈಸ್ ಆಕ್ಷನ್ ಯಾಕೆ ವರ್ಕ್ ಆಗಲ್ಲ ಅಂದರೆ ಅದೇ ರೀಸನ್ನು. ಈ 50 ಸ್ಟಾಕ್ಸ್ ಇರುತ್ತೆ, 50 ಸ್ಟಾಕ್ಸ್ 50 ಥರ ವೈಲ್ಡ್ ಬಿಹೇವ್ ಮಾಡಿದರೆ ಯಾವ ಪ್ರೈಸ್ ಆಕ್ಷನ್ ಎಲ್ಲಿಂದ ವರ್ಕ್ ಆಗುತ್ತೆ? That mindset ನೀವು ಗ್ರ್ಯಾಬ್ ಮಾಡಬೇಕು. ಸಿಂಪಲ್ ಸಿಂಪಲ್ ಲಾಜಿಕ್ಸ್ಗಳನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಇದೇನು ನಿಮಗೇನು ಹ್ಯೂಜ್ ಥಿಂಗ್ಸ್. ನಾನು ನೋಡ್ದಂಗೂ ಇತ್ತೀಚೆಗಂತೂ ಯೂಟ್ಯೂಬಲ್ಲಿ ಸ್ಟಾಕ್ ಮಾರ್ಕೆಟ್ ಅಂದರೆ ನೀವು ಒಳ್ಳೆ PhD ಲೆವೆಲಿಗೆ ಥಿಂಗ್ಸ್ನ ಟೀಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. That is not there actually. ಅದು ಅಷ್ಟೊಂದೆಲ್ಲ ಬೇಕಿಲ್ಲ. ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಬೇಕಿರೋದು ಓನ್ಲಿ ಸಿಂಪಲ್ ಫಂಡ, ನಿಮ್ಮ risk reward and simple strategy. That is more than enough. It's not a holy grail. Holy grail ಅನ್ನೋದು ಏನೂ ಇಲ್ಲ ಇಲ್ಲಿ. ಸಿಂಪಲ್, ನನಗೆ ಲಾಸ್ ಆಗಿದ್ದ ದಿನ ನಿಮ್ಮ ಲಾಸ್ನ ಎಮೋಷನ್ಸ್ನ ಕಂಟ್ರೋಲ್ ಇಟ್ಕೊಳ್ಳಿ, ಪ್ರಾಫಿಟ್ ಆಗಿದ್ದ ದಿನ ಆಲ್ವೇಸ್ ಹ್ಯಾಪಿ ಆಗಿರಿ. That is more than enough, no? ಅಷ್ಟು ಮಾಡಿಕೊಂಡ್ರೆ ನೀವು ಮಾರ್ಕೆಟಲ್ಲಿ ನಿಮ್ಮನ್ನು ಯಾರೂ ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ. ಓಕೆ, ಕಲಿಯೋಂಥವ್ರು ಇವತ್ತಿನ ಬ್ಯಾಚ್ ಜಾಯ್ನ್ ಕಲಿಬೋದು. Thank you all, happy weekend.